ಇಷ್ಟು ತೊಗೊಂಬಂದಿ ನೋಡ್ರಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ ನೋಡ್ರಿ. ಆಗಲ್ಲಂತ್ರ ವಿಡಿಯೋ ಕೆಲಸ ಎಲ್ಲ ಸ್ಟಾರ್ಟ್ ಆಗೈತಿ. ಎಲ್ಲ ಸ್ಕೂಲ್ಗೆ ಹೋಗ್ಯಾರ. ಇವತ್ತು ಶುಕ್ರವಾರ, ಜಳಕ, ಪೂಜೆ, ಮನಿ ಒರ್ಸೋದು ಆತು. ಸಾಲಿಗೆ ಹೋದ್ರೆ ನೀರು ಬಂದು ಇಷ್ಟೊತ್ತಿನ ತನಕ ನೀರು ತುಂಬ ಆಗ್ಯಾವ ನೋಡ್ರಿ. ಈಗ ರೊಟ್ಟಿದ್ದು ನಿನ್ನೆವು ಅನ್ನ ಸಾರು ಮಾಡೀನಿ. ನಮ್ಮ ಯಜಮಾನ್ರು ಊಟಕ್ಕೆ ಬರೋ ಟೈಮ್ ಆಗೈತಿ, 2 ಗಂಟೆಗೆ ಐತ್ರಿ ಆಗಲ್ಲೇ. ಅಷ್ಟು ನೀರು ತುಂಬಿನ್ರಿ. ಒಬ್ಬಕ್ಕೆ ಎಷ್ಟೊತ್ತಿನ ತನಕ ಎಕ್ಕರ್ಲಾಡೀನಿ. ಹಂಗಾಗಿ ಮೋಟ್ರ್ ಅಲ್ಲೇ ಬಿಟ್ಬಿಟ್ರಿ. ನಮ್ಮ ಯಜಮಾನ್ರು ಬಂದು ತೆಗಿತಾರ ನೋಡ್ರಿ. ಅಷ್ಟು ಬಟ್ಟೆ ತೊಳೆದು ಹಾಕೀನಿ. ಎಲ್ಲ ಕಾಲು ವರ್ಷ ಒಂಥರ ಜಗ್ಗಿ ಹೊಲಸಾಗಿದ್ದು ರೀ ಅವು. ಒಂದೊಂದು ಸಲ ಸ್ವಾಮಿನಾರು ಒಗೆದು ಹಾಕಿ ಬಿಡ್ತಿದ್ರಿ ಅವು. ಚಾರ್ಜ್ ಕಮ್ಮಿ ಐತ್ರಿ ಇದ್ರ, ಕರೆಂಟ್ ಇದ್ದಿಲ್ಲ, ಇಷ್ಟೈತಿ ಅಂತ ನೀರು ಬಂದೈತಿ. ಮೋಟ್ರ ಇಲ್ಲೇ ಐತ್ರಿ. ಈಗ ಹೊಟ್ಯಾಗ ಊಟ ಇಲ್ರಿ, ಹಂಗಾಗಿ ಎತ್ತದಾಗಲ್ಲ ರೀ ಈಗ ಅದನ್ನು. ಫಸ್ಟ್ ಇಟ್ಟೀನಿ, ಆದ್ರೆ ಈಗ ಎತ್ತದಾಗಲ್ಲ. ಹೊರ ವಾತಾವರಣ ಈ ಥರ ಐತ್ರಿ. ಅಷ್ಟು ಇಲ್ಲ ಅಲ್ಲಿ ಜಾಗ ಸಾಲಾರ್ದಕ್ಕೆ ಇಲ್ಲಿ ಕುರ್ಚಿ ಮ್ಯಾಗ ಹಾಕಿನ ಬಟ್ಟಿನ ನೋಡ್ರಿ. ಒಳಗೆ ಹೋಗೊಂಬರ್ರಿ. ಇಷ್ಟೆಲ್ಲ ತುಂಬಿ ನೋಡ್ರಿ. ಪೈಪನ್ನ ಇಲ್ಲೇ ಐತ್ರಿ. ನಾನು ನೀರೆಲ್ಲ ತುಂಬಿ ಸ್ನಾನ ಮಾಡೀನಿ ನಾನು. ಯಾಕಂತಂದ್ರೆ ಅವೆಲ್ಲ ತೋಸ್ಕೊಂಬಿಟ್ಟಿದ್ನಿ, ಅದೆಲ್ಲ ಹಚ್ಚೋದಾಗ್ಲಿಲ್ಲ ರೀ ನನಗೆ ಒಬ್ಬಾಕಿಗೆ. ಹಂಗಾಗಿ ಬಾಗ್ಲು ಹಾಕ್ಬಿಡ್ತೀನಿ ತಡ್ರಿ. ಹಂಗಾಗಿ ನಾವು ಅಷ್ಟು ತೋಸ್ಕೊಂಬಿಟ್ಟಿನಿ ರೀ ನೋಡ್ರಿ. ಸ್ವಲ್ಪ ನೋಡ್ರಿ ನೋಡ್ರಿ ಅಂತನ್ರಿ, ಏನೋ ಅನ್ಕೋಬೇಡ್ರಿ. ನಿನ್ನೆ ನಮ್ಮ ಯಜಮಾನ್ರು ಬಾಳೆಹಣ್ಣು ತೊಗೊಂಬಂದಿದ್ರು ನೋಡ್ರಿ. ಯಾರೋ ಕಟ್ಗೆ ರೊಕ್ಕ ಕೊಟ್ಟಿದ್ರಂತ್ರಿ 100 ರೂಪಾಯಿನ. ಒಂದು ಡಜನ್ ಬಾಳೆಹಣ್ಣು ತಂದಿದ್ರಿ. ಈಸ್ ತಿಂದಾರ, ಈಸ್ ಇಟ್ಟಾರಿ ನಮ್ಮ ಮಕ್ಕಳು. ನಿನ್ನೆದು ಸ್ವಲ್ಪ ಪುಂಡಿ ಪಲ್ಯ ಐತ್ರಿ, ಬಟ್ಟಲ್ದಾಗ ತೆಗೆದಿಟ್ಟಿನಿ. ನಾನು ಊಟ ಮಾಡ್ತೀನಿ, ನಾವು ಹಂಗೆಲ್ಲ ಊಟ ಮಾಡ್ತೀವಿ ರೀ. ಮತ್ತು ಇವ್ರೇನಪ್ಪ ನಿನ್ನೆದು ಮೊನ್ನೆದು ಊಟ ಮಾಡ್ತಾರಂತ ಅನ್ಬೇಡ್ರಿ. ಯಾಕಂತಂದ್ರೆ ನಾವು ಊಟ ಮಾಡ್ತಿರ್ತೀವಿ ಆ ಥರ. ಸಾಂಬಾರು ಮಸ್ತ್ ಸಾಂಬಾರು ರೆಡಿ ಆಗೈತೆ ನೋಡ್ರಿ. ಬಂದು ಅವ್ರು ಒಂದು ಸ್ವಲ್ಪ ಮೋಟ್ರ ತೆಗೆದಿಟ್ಟು ಕೈಕಾಲು ಮುಖ ತಕ್ಕೊತಾರೆ. ಕೈಯ ತುಪ್ಪ ಐತ್ರಿ, ಮೊಸರು ತೊಂಬ ಅಂತ ಹೇಳಿನ್ರಿ. ಅವ್ರಿಗೇನು ಇಷ್ಟ ಬರ್ತದೆ ಅದನ್ನ ಹಾಕ್ಯಂಡು ಊಟ ಮಾಡಾಳ್ರಕ್ಕ. ಇಲ್ಲೆಲ್ಲ ತುಂಬಿಟ್ಟಿನಿ, ಒಲೆ ಮ್ಯಾಗನು ನೀರು ತುಂಬಿನಿ. ಇವನು ಅಷ್ಟು ತಿಕ್ಕೆಂದಿನಿ ಇವನ್ನೆಲ್ಲ ಸಾಮಾನ ನೋಡ್ರಿ. ಅಷ್ಟು ತಿಕ್ಕಿಟ್ಟೀನಿ ರೀ. ಕೆಲಸ ಅಂತೂ ಅಂತ ಪರಿ ಕೆಲಸ ನೋಡ್ರಿ. ಮೋಟ್ರೇನ ಐತ್ರಿ, ಅದು ತೆಗಿಬೇಕು ಅದನ್ನು. ಬರ್ಲಿ ನಮ್ಮ ಯಜಮಾನ್ರು.
ನೀರು ಬಂದು ನೀರು ಬಜ್ಜಿ ಮೊಸರಾಟ ಹೇಳಿದ್ವಿ ಮತ್ತು ಬಜ್ಜಿ. ಪೈಪ್ ಕಿತ್ಬಿಡೋಣ, ಮಳೆ ಬರುತ್ತೆ ಮತ್ತೆ ತೊಳೆದಂಗೈತೆ, ಒಳಗಿಟ್ಬಿಡು ಪೈಪ್.
ಅವೆಲ್ಲ ನೀನ ಈಗ ನನ್ನ ಕಡೆಯಿಂದ ಆಗಂಗಿಲ್ಲ ನನಗೆ. ನನ್ನ ಕಡೆಯಿಂದ ಆಗ್ಲಾರ್ದಕ್ಕೆ ನಿನಗೆ ಬಿಟ್ಟಿನಿ ಈಗ ನಾನು. ಮುಂಜಾನೆ ಮಕ್ಳು ಒಂಥರ ಟ್ರಿಗರ್ ಮಾಡ್ತಾರೆ, ಅಂದ್ರೆ ಇರಿಟೇಟ್ ಮಾಡ್ತಾರೆ. ಇವ್ರು ಒಂಥರ ಇರಿಟೇಟ್ ಮಾಡ್ತಾರೆ. ಅದು ಎತ್ತದಾಗ್ಲಾರ್ದಕ್ಕೆ ಬಿಟ್ಟು ನಾನು, ಇಲ್ಲಿಕಂದ್ರೆ ನಾನೇ ತೆಗೆದಿಟ್ಬಿಡ್ತಿದ್ದೆ. ಕಾಲಂತರೂ ಬಳ ಬಳ ಅಂತ. ಆ ಪೂರ್ತಿ ಹಿಂದಕ್ಕೆ ಹೊತ್ತು ಬೇಡ ರೀ. ಮತ್ತೆ ಇನ್ನೊಂದ್ಸಲ ನೀರು ಬಂದ ನಾನು ನಿಲ್ಕದೇ ಇಲ್ಲ ಅದು.
ಅವೇನು ದಿವಸ ಬರ್ತಾವಲ್ಲ, 2 ದಿನಕ್ಕೊಮ್ಮೆ ಬರ್ತಾವ ಒಳ.
ಯಪ್ಪ, ಜಗಳ ಆಡ್ಬೇಡಪ್ಪ ಯಪ್ಪ, ನಮ್ಮ ಕಡೆಯಿಂದ ಆಗಂಗಿಲ್ಲ ತಗ.
ಇನ್ನೊಂದ್ಸಲ ನೀರು ಬರೋಣ ಬರೋದು 2 ದಿನಕ್ಕೊಮ್ಮೆ, ಅದು ಕಾಲ ಇಟ್ಕೊಂಡು ಕುಂದಿರುತ್ತೆ ಅದು.
ಬಡಿತಿ ಏನು ಬಾಗ್ನ? ಆ ಅಲ್ಲ ರೀ, ನಿನಗೆ ಹೇಳೋದಕ್ಕಿಂತ ನಾವು ಮಾಡೋದು ಚಲೋ ಅಂತ ನನಗೆ ಎಲ್ಲೇ ಒಂದು ಕಡೆ ಅನ್ಸಕತ್ತೈತಿ ಅಲ್ಲ ರೀ.
ತಗೋ, ಇಲ್ಲೇ ಇಟ್ಟಿರೋ ಮುಂದೆ.
ಅವು ನಮ್ಮ ಕೈಗೆ ಗಿಡಕ್ಕವಲ್ ನಿಲ್ಕದೇ ಇಲ್ಲ ನನಗದು. ಆ ನನ್ನ ಫೋನೇ ಚಾರ್ಜ್ ಇಲ್ಲಪ್ಪ ಸಾವ್ಕಾರ, ತಡಿ. ಇನ್ನ ಈಗ ಬಂದೈತಿ, ಮುಂಜಾನೆ ಹೋಗಿದ್ದು ಕರೆಂಟ್. ಸರಿ ರೀ, ನನ್ನ ಮಕ್ಕಳು ಬಂದಿನ ಸಿಗ್ತೀವಿ. ಫೋನೇ ಚಾರ್ಜ್ ಖಾಲಿ ಆಗೈತಿ, ಚಾರ್ಜ್ ಇಡ್ತೀವಿ.
ಈಗ ನಮ್ಮ ಅಮ್ಮಿ, ನಮ್ಮ ಅಪ್ಪಾಜಿ, ನಮ್ಮ ಸೊಮೆಕ್ಕ ಅಂಗಡಿಗೆ ಹೋಗ್ತಾರಂತ ನೋಡ್ರಿ. ಈಗ ಏನೇನು ತರ್ತಾರಂತಂದು ಬಂದ್ಮೇಲೆ ಗೊತ್ತಾಗತ್ತೆ ರೀ. ಇನ್ನ ನೋಡ್ಬೇಕ್ರಿ. ಅಮ್ಮಿ, ಈಗ ಅಕ್ಕಿನಾನ
ಓ. ಹ್ಞೂನಪ್ಪ, ನೀವು ವಿಡಿಯೋ ಸ್ಟಾರ್ಟ್ ಮಾಡಪ್ಪ, ಓಕೆನು?
ಮಾಡೀನಿ.
ನಮಸ್ಕಾರ ಫ್ರೆಂಡ್ಸ್ ಅನ್ನಪ್ಪ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದೀರಿ? ನಾ ಆರಾಮದೀನಿ ನೋಡ್ರಿ. ನಮ್ಮ ಮಮ್ಮಿನಾರು ಅಂಗಡಿಗೆ ಹೋಗಿ ಏನೇನು ತರ್ತಾರ ಅಂತ ನೋಡಮ್ರಿ.
ಏನಾರು ಮಾತಾಡಂಗ ನೀನು. ಇವತ್ತು ತಾಲಿಪಟ್ಟು ಮಾಡಿದ್ರಿ, ಸೂಪರ್ ಇದಾವ.
ಇವತ್ತು ಇವತ್ತು ತಾಲಿಪಟ್ಟು ಮಾಡಿದ್ರಿ, ಸೂಪರಾಗಿದ್ವು. ತಾಲಿಪಟ್ಟು ಮೊಸರು ತಿಂದು ಕಾಟ ಟಿವಿ ನೋಡ್ಕೊಂಡು ಕುಂತಿದ್ದೆ ರೀ ನಾನು.
ಈಗ ನಮ್ಮ ಅಕ್ಕ ನಮ್ಮ ಮಮ್ಮಿ ಹೋಗ್ತಾರ್ರಿ. ಅದು ಬಂದಮೇಲೆ ಏನೇನು ತರ್ತಾರಂತ ನೋಡಣ್ರಿ. ಬಂದಮೇಲೆ ನಾನು ನಿಮಗೆ ಸಿಗ್ತೀನಿ. ನಾ ಅಪ್ಪಾಜಿನಾರ ನಮ್ಮ ಮಮ್ಮಿಗೋಸ್ಕರ ಕಾಯಕತ್ತಾರ್ರಿ.
ವೇಟಿಂಗ್.
ವೇಟಿಂಗ್ ನೋಡ್ರಿ. ಈಗ ಇವ್ರು ಸೆಟ್ಕಂದಾರ್ರಿ. ಕ್ಲಿಪ್ ಮುಚ್ಚಬೇಕು.
ಬಿಡ ಬಿಡ ಬಿಡ.
ಗೊದ್ದಳಿನ ಕಾಯ ಬಿಡ್ಸ ಬಡ ಹೋಗತ್ತದ.
ನನಗೆ ಗೊದ್ದಾಳೆ ಅಂತ ಹೋಗ್ತೈತಿ. ಕಾಲಿಗೆ ಗಾಯ ಆಗೈತಿ ಅಲ್ಲ, ಒಳ್ಳೆ ತೊಳಿತಿ.
ಲೈಟರ.
ನೋಡ್ರಿ, ಈಗ ನಾ ಅಮ್ಮಿನಾರ ರೆಡಿ ಆಗಕತ್ತಾರ. ಅಮ್ಮಿ ಹೊಂಟ್ರ?
ಹ್ಞೂ. ಹಾಂ, ನಾವು ಇದು ಈ ಕಡೆ ಒಳಗ್.
ಆಯ್, ಎಲ್ಲಿ ಹೋದಿ ಸ್ವಾಮಕ್ಕ ನೀನು?
ನಾವು ಇದಕ್ಕೆ ಹೊಂಟೀವ್ರಿ. ಆ ಅಂಗಡಿ ಅದ.
ಡಬ್ಬಿ ಅಂಗಡಿ, ಬಂಡೆ ಸಾಮಾನ ಅಂಗಡಿ.
ಬಾಂಡೆ ಸಾಮಾನ ಅಂಗಡಿ, Puzzle market.
ಹಾಂ, ಅಲ್ಲ. ಹಾಂ.
ಪಜಲ್ ಮಾರ್ಕೆಟ್ಗೆ ಹೊಂಟೇವ್ರಿ.
ಹಾಂ,
ನಾ ಏನೇನು ತಗೊಂತೀವಿ ಅಂತ ನೋಡ್ರಿ ನೀವು.
ನೋಡ್ರಿ, ಬರ್ರಿ ಒಂಬ.
ಈಗ ಹೇಳಿದ್ರ ಕ್ಯೂರಿಯಾಸಿಟಿ ವಾಸರಕ.
ಓನ್ರ.
ಹ್ಞೂ, ರೊಕ್ಕ ತೊಗೊಂಡ್ರಲ್ಲ.
ಹ್ಞೂ, ಈಗ ನೋಡ್ರಿ, ಬಸ್ ಸ್ಟ್ಯಾಂಡ್ನಾಗ ಕುಂತೀವಿ ನಾವು. ಸ್ವಲ್ಪ ಗದ್ದಲ ಐತಿ. ಅಂದೆ.
ಹ್ಞೂ.
ಇಲ್ಲೇ ನೋಡ್ರಿ ಅಂಗಡಿ ನೋಡ್ರಿ, ಇಲ್ಲೇ ನೋಡ್ರಿ ತಗೊಂಡ್ ಅವನ್ರ ರೀ. ಕುಷ್ಟಗಿ ಥರ ಐತಿ ನೋಡ್ರಿ ರಾತ್ರಿ.
ಇಲ್ಲ.
ನೋಡ್ರಿ, ಇವೇನ? ಇಂಥವು ನೋಡ್ಬೇಕು ನೋಡ್ರಿ.
ಈಗ ಇಂಥವು ತೊಗೊಂತ.
ಹೇ ಬೇಡ, ಇಂಥ ಅಲ್ಲಿ ಅದಾವಲ್ಲ ಅಂಥವು ನೋಡೋಣ.
ದೊಡ್ಡವ.
ಹ್ಞೂ, ಇವು ಬ್ಯಾಡ ಇವು.
ಇವು ಫುಲ್ ಸಣ್ಣ.
ಹ್ಞೂ.
ಇಲ್ಲೇ ಮನೆ ಕ್ಲೀನ್ ಮಾಡೋ ಅಷ್ಟ ಅದ ನೋಡ್ರಿ. ಇದನ್ನ ತಗೊಂತಾರೆ ಇಂಥವು.
ರೇಟ್ ನೋಡ್ರಿ.
ರೇಟ್ ಅಂತ ಹಾಕಿಲ್ಲ ಗ್ರಾಮ್.
ದಪ್ಪ ಇವು.
ಅದು 190 ರೂಪಾಯಿ ಅದು.
ಅದು.
ಇದು ಅಷ್ಟೈತೆ.
ಇದು ಸಣ್ಣದೈತೆ ನೋಡ್ರಿ.
ಹ್ಞೂ, ಸ್ವಲ್ಪ ಸಣ್ಣ ಐತಿ.
ಇದು ಸಣ್ಣದಿಲ್ಲ ಮಿದಿಲ್ಲ.
ಹ್ಞೂ, ಮತ್ತು ಇಂಥದ್ದು ಆಗ್ಬೇಕು ಈಗ. ಉಂಡೆ, ಕರ್ಚಿಕಾಯಿ ಇಂಥವು ಹಾಕಿಡಕ್ಕೆ ಬೇಕಲ್ಲ.
ಹ್ಞೂ.
ಅದೊಂದು ಸಣ್ಣದೊಂದು ತಗೋ, ಇದೊಂದು ತಗೋ. ಅಲ್ಲಿ ತಗೋ, ಇಲ್ಲಿ ಯಾಕತ್ತೆ?
ಹ್ಞೂ, ಇರಲ್ಲ ಇರಲ್ಲ.
ಇಲ್ಲಿ ಹೂವು ಅದಾವ ನೋಡ್ರಿ. ಹೂವು, ಮನೆ ವಾಶ್ ಮಾಡೋ ಮತ್ತು ಸ್ಟೂಲ್ಸ್ ಮತ್ತು ಡಬ್ಬಿಗಳು.
ಅಲ್ಲಿ ನೋಡ್ತಿದ್ದಾರೆ ಏನಾರ.
ಇವು ಕಾಯಿಪಲ್ಲೆ ಹೆಚ್ಚವ್ರಿ, ಪ್ಲಾಸ್ಟಿಕ್ ಅಂದ್ರೆ. ಇವು ಕಟ್ಟಿಗೆ ರೀ. ಅವು ಕಟ್ಟಿಗೆ ಒಳಗೆ ಬರ್ತಾವೆ.
ಐತಂತವ ಈಗ ಬ್ಯಾಡ.
ಇವು ಲಾಳ್ಕಿರಿ, ಎಣ್ಣೆ ಏನಾರ ಹಾಕಿಡವು. ಇವು ಹೂವು, ಬಕೆಟ್.
ಎಷ್ಟು ಚಂದ ಐತಿ ನೋಡ.
ಹ್ಞೂ, ಚಂದ
ಹ್ಞೂ.
ವಜ್ಜ ಐತೆನ?
ಎಷ್ಟು ಚಂದ ಐತಿ ನೋಡಿ.
ಹ್ಞೂ.
ಇಂಥ ತಗೋಬೇಕಂತ ಭಾಳ ಆಸೆ ರೀ ಫ್ರೆಂಡ್ಸ್. ನೋಡಣ್ರಿ ಮುಂದೆ ಹೋಮ.
ಇವೇನು? ಏನು ಬಿಡ್ರಿ, ನಾವು ಅಂಥದ್ದೆಲ್ಲ ತೊಗೊಳಲ್ಲ. ಮತ್ತು ಇವು ಜೇಡಿ. ಇವು ಹಾಕಿಡೋರು ಪೆನ್ ಮತ್ತು ಪೇಸ್ಟು ಈ ಥರ ಎಲ್ಲ ಹಾಕಿಡೋರು ಇವು.
ನೋಡಂತರಿ. ಫುಲ್ ಇದ್ರಾಗ ಇಡ್ಬೇಡ್ಲಿ, ಸಾಕು. ಇದು ತಿನ್ಕತ್ತ.
ಈ ಥರ ಹಿಂಗೈತೆ ನೋಡ್ರಿ ಅಂಗಡಿ.
ಇದು ಉಳ್ಳಾಗಡ್ಡಿ ಕಟ್ ಮಾಡೋ ಚಾಪರ್ ಅಂದ್ವಲ್ಲ.
ಎಲ್ಲ ಫ್ಯಾಷನ್ ತಕ್ಕಂಥವು. ಹ್ಞೂ, ಅಲ್ಲೇದ ತಡಿ ಕೇಳಮ್ಮ.
ಇಲ್ಲಿ ಇಲ್ಲಿ ತವ.
ಅದಾವ.
ಈ ಕಡೆ ಬಾರಿ.
ಹಾಂ, ಅಲ್ಲಿದ ನೋಡ್ರಿ.
ಎಲ್ಲಿ ಹೋಗಲ್ಲ, ಮನ್ಯಾಗ ರೊಟ್ಟಿ ಮಾಡಾಕತ್ತೀನಿ. ಬಿಟ್ಟ ಬಿಟ್ಟು ಬಿಡ್ರಿ, ಅಲ್ಲೆಲ್ಲ ಕೆಲಸ ಮಜಾ ಹುಡ್ರು ದೊಡ್ಡವ. ಹಂಗಾಗಿ ಮನ್ಯಾಗ ಯೂಟ್ಯೂಬ್ ಚಾನಲ್ ಚಾಲೂ ಮಾಡಿದೆ. ಹಂಗಾಗಿ ಮನ್ಯಾಗ ರೊಟ್ಟಿ ಮಾಡ್ಕೊಂತ.
ಹ್ಞೂ, ಇವೆಲ್ಲ ಆಟ ಸಾಮಾನುಗಳು ರೀ. ಅವು ಬ್ಯಾಗು ಸ್ಕೂಲ್ ಮತ್ತು ಅವು ವೆನಿಟಿ ಬ್ಯಾಗ್ ಆ ಥರ.
ಹಾಂ, 1500 ಏನಂತ ಸೈಜ್. ಹಾಂ ಹಾಂ, ಇಷ್ಟ ಬರ್ತಾವ, ಆ ಸೈಜ್ ಇರ್ಬೋದು.
ಒಂದು 5 ಪ್ಲೇಟ್.
5 ಪ್ಲೇಟ್ ಹಿಂಗೆ ಇದೇನು ಐತಿ ಮಾಡೆಲ್ ಸೇಮ್.
ಇದಕ್ಕೆ ಇಷ್ಟು ಹತ್ರ ಬರ್ತದಲ್ಲ?
ಹಾಂ.
ಎಷ್ಟು?
2,500.
ಹ್ಞೂ.
ಅಲ್ವಾ?
ಇದನ್ನ ತೊಗೊಂಡೀವಿ ನೋಡ್ರಿ.
ಬಾ.
ನನ್ನ ಮಗ್ಗ ಗಾಡಿನ ಅಷ್ಟೆಲ್ಲ ತೊಗೊಂಡೀವ್ರಿ. ಮತ್ತು ನನ್ನ ಮಗ ತೊಗೊಲಿಕ್ಕ ಅಂತ ಜಗಳ ಮಾಡ್ತಾನ್ರಿ ಅವ, ಅದಕ್ಕೆ ತೊಗೊಂಡಿ ನೋಡ್ರಿ. ಬರ್ರಿ ಮನೆಗೆ ಹೋಗೋಣ. ಫಸ್ಟ್ ವಿಡಿಯೋ ಮಾಡೀವ್ರಿ ಎಲ್ಲ.
ಎಷ್ಟು?
ಬರ್ತಿರ್ತಾರೆ ಯಾರ ಅಂಗಡಿಗೆ, ನಮ್ಮ ನೋಡ್ತಿರ್ತಾರಲ್ಲ ಚಾನಲ್.
ಆಯ್ತು, ರೊಕ್ಕ.
ಬಂದ್ರೆ ಮನೆಗೆ
ಬರ್ರಿ.
ನಡಿ ನೀನಾ. ನೋಡ್ರಿ, ಇವ್ರಿಬ್ರು ಇಲ್ಲಿ ನಿಂತಾರ.
ಇಷ್ಟೊತ್ತನ ಕುಂತ್ ಕುಂತ್.
ಹ್ಞೂ, ಪಜ್ಜಿ ಇಲ್ಲ ಅದಾರ ನೋಡ್ರಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನ್ ತಂದೀವಿ ಹೇಳಿ ನಿನಗೆ?
ಮಗ ನೋಡ್ರಿ.
ಗಾಡಿ.
ಈಗ ಹೊಂಟ ಯಾರು?
ಇರಿಬಿದಪ್ಪ.
ನಾನು ಆಮೇಲೆ ಗಾಡಿ.
ಅಲ್ಲ, ನನಗದು.
ನನಗೆ ಯಾವ?
ತೋರ್ಸ ಕ್ಯಾಮ್ರಾ ತೋರ್ಸ.
ನಿನ್ಕತ್ ನಿಂತ್ಕ.
ಹೇಳ.
ಈ ಅಮ್ಮಿನ ನನಗೋಸ್ಕರ ಗಾಡಿ ತಂದ. ಅಮ್ಮಿ ಬಿಚ್ಚಲ.
ಇದೆ ನೋಡ್ರಿ ಆನಿಯನ್ ಚಾಪರ್ ಮತ್ತೆ ಡಬ್ಬಿಗಳು.
ಇದೊಂದು ಬ್ರಷ್ ತಂದೀನಿ ರೀ, ಸರಿ ಐತಿಲ್ಲ?
ಹ್ಞೂ.
ಬ್ರಷ್ ತಂದೀನಿ ರೀ. ಇದು ಅದು ಮೊನ್ನೆ ಮೋಮೋಸ್ ಮಾಡೀವ್ರಿ, ಅದನ್ನ ಕೈಲಿ ಹಚ್ಚೀನಿ ರೀ ಎಣ್ಣಿನ. ಏನು ತಪ್ಪು ತಿಳ್ಕೊಬೇಡ್ರಿ, ಯಾಕಂತಂದ್ರೆ ಇಂಥದ್ದಿಲ್ಲ. ಮತ್ತೆ ಇಂಥದ್ದು ನೋಡ್ರಿ, ಈ ಥರ ಐತಿ. ಚಲೋ ಐತೇನಿಲ್ಲ?
ಹ್ಞೂ, ಚಲೋ ಐತಿ.
ಇದೇನೈತಿ?
ಚಲೋ ಐತೆ.
ಹ್ಞೂ.
ತೊಗೊಂಬಂದೆ ನೋಡ್ರಿ.
ಹ್ಞೂ.
ಅಲ್ಲ, ಇದು ನೋಡ್ರಿ, ಇದು ಎಲ್ಲ ಇವತ್ತು ಇಲ್ಲಿಗೆ ಎಲ್ಲ ಅಷ್ಟು ಕಡೆಗೆ ಬಿಚ್ಚೇ ಬಿಟ್ರಿ ಅವ್ರು.
ಇದ್ರೊಳಗೆ ಹಂಗೆ ಹಾಕಿ.
ಅದ್ರ ಮಾತಾಡ್ಬಿಡು.
ಸುಪ್ರಿ, ಹಿಂದಕ್ಕೆ ಸರಿ ನೀನು.
ಮಾತಾಡ.
ನಡಿ.
ಸ್ವಲ್ಪ ನೀವೇನು ಮಾಡಕತ್ತೀರ?
ಹೋಗ.
ಅಷ್ಟು
ಇದು ರೀ ಫ್ರೆಂಡ್ಸ, ಇದು ಎಷ್ಟು ರೀ? ಇದು ಎಷ್ಟು ರೀ?
ಅಲ್ಲ, ಹಂಗಲ್ಲ, ಇದನ್ನ ತೆಳಗ್ ಚುಚ್ಚು, ಹಿಂಗೆ ತೆಳಗ್ ಚುಚ್ಚಬೇಕು.
ಯಾವುದು?
ಕಟ್ ಮಾಡಿ ಮಾಡ್ಬೇಕು.
ಹೆಂಗ?
ಹ್ಞೂ ಹ್ಞೂ
ಕರೆಕ್ಟಾಗಿ ಕೂಡ್ಸು.
ಅದ್ನ ಕರೆಕ್ಟಾಗಿ ಫಿಟ್ ಮಾಡಿ ಮ್ಯಾಗ ಒಂದು ಮುಚ್ಚಳ, ಅದ್ರೊಳಗೆ ಏನಾರ ಹಾಕಿ ಮ್ಯಾಗ ಒಂದು ಮುಚ್ಚಳ ಮುಚ್ಚಿ ಇದು ಮಾಡ್ಬೇಕು.
ಹಿಂಗತ್ತರ ಮಾಡ್ಬೇಕಂತ್ರಿ ಇದನ್ನ. ಹಾಂ, ಇದು ಎಷ್ಟು ಅಂತಂದ್ರೆ ಎಷ್ಟು ರೀ ಇದು?
ರೇಟ್ ಐತೆ ನೋಡಿ ಮೇಲೆ ಒಳಸು ಕಡೆ.
ಇಲ್ಲ.
ನೂರ ಅಲ್ಲಿ ಡಬ್ಬಿ ಮೇಲೆ.
ಹ್ಞೂ.
175.
175 ರೂಪಾಯಿ ನೋಡಿರಿ.
ಅದು ಆರ್ಡ್ರ್ ಮಾಡಿ ತರ್ಸಿದ್ರೆ ಸ್ವಲ್ಪ ಕಮ್ಮಿ ಬೀಳುತ್ತಂತ್ರಿ. ಆದ್ರೆ ನಮ್ಗೆ ಆ ಥರ ಆರ್ಡ್ರ್ ಮಾಡೋದು ಗೊತ್ತೇ ಇಲ್ರಿ ಫ್ರೆಂಡ್ಸ್. ಅದು ನಮ್ಗೆ ಫೋನ್ಯಾಗನಿಲ್ರಿ, ಇದ್ರೂ ನಮಗೆ ಗೊತ್ತೇ ಇಲ್ರಿ ಆ ಥರ ಆರ್ಡ್ರ್ ಮಾಡಿ ತರ್ಸೋದು. ಇದನ್ನ ಎದಕ್ಕೆ ತಂದೀವಪ್ಪ ಅಂತಂದ್ರೆ ಅವು ಇವನ್ ಮಾಡಿದೀವ್ರಿ ನಾವು. ಅವು ಏನದು ಮೊಮೋಸ್ ಮಾಡಿದೀವ್ರಿ.
ಮೊಮೋಸ್.
ಅದನ್ನ ಮಿಕ್ಸಿಗೆ ಹಾಕಿವ್ರಿ, ಭಾಳ ಹೊತ್ತಾತ್ರಿ, ಜಾರೆಲ್ಲ ಮಂಡಾಗ್ಯಾವ್ರಿ ಮಿಕ್ಸಿವು, ಇದು ಜಾರಿನೂ.
ಈಗ ಸುಪ್ರಿಯ.
ಅದಕ್ಕೆ ಮತ್ತೆ ಇದನ್ನ ತೊಗೊಂಬಂದ್ರಾತು ಮಮ್ಮಿ, ಇದನ್ನ ತೊಗೊಂಬರೋಣ, ಅದ್ರಲ್ಲಿ ಈ ಥರ ಮಾಡಕ್ಕೆ ಬರ್ತಂತ ಅಂದ್ರಿ ಸೌಮ್ಯ.
ನಮ್ಮ ಮನೆ.
ತೊಗೊಂಬಂದೀವಿ ನೋಡ್ರಿ. ರೇಟು ಭಾಳ ಆತೇನ, ಆದ್ರೆ ನೋಡಣ್ರಿ ಇದು ಹೆಂಗೆ ಹೆಂಗೆ ಬರ್ತಾ ಹೆಂಗೆಂಗಿಲ್ಲ. ಇದ್ರ ಕಮ್ಮಿ ಬೀಳುತ್ತೇನ್ರಿ, ಮತ್ತು ನಮ್ಗೆ ಇಲ್ಲಲ್ರಿ, ನಮಗೆ ಗೊತ್ತಿಲ್ಲ. ಹಂಗಾಗಿ ಇದನ್ನೊಂದು ತಗೊಂಬಂದು ನೋಡ್ರಿ. ಇದನ್ನ ನೋಡ್ಬೇಕ್ರಿ, ಇದನ್ನೆಲ್ಲ ಹಾಕಿ ತೋರಿಸ್ತೀವ್ರಿ ನಿಮ್ಗೆ. ಅವನ್ನ ಅರ್ಜಿ ಅದನ್ನ ಆ ಥರ ಇದು ಮಾಡಿ ಇದ್ರೊಳಗೆ ಹಾಕೋದನಿ ಇಲ್ಲಿ ಹೊರ್ತದವಲೇ ಇವು.
ಹ್ಞೂ. ಹ್ಞೂ, ಮತ್ತೆ ನಾಲ್ಕು ಪೀಸ್ ಮಾಡಿ ಇದ್ರೊಳಗೆ ಹಾಕ್ಬೇಕು.
ಹ್ಞೂ.
ಹಾಕಿ ಇಷ್ಟು ಇದು ಮಾಡೋಕೆ ಇಲ್ಲಿ ಬುಡಕ್ಕೆ ಬೀಳ್ತಾವೆ.
ಹಿಂಗೆ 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 ಮಾಡ್ಬೇಕನ?
ಹ್ಞೂ ಹ್ಞೂ ಹ್ಞೂ, ತಿರುಗುತ್ತಿಲ್ಲ. ಹ್ಞೂ.
ಹಿಂಗೆ ಮಾಡ್ಬೇಕನ ಹಿಂಗೆ?
ಹಾಂ ಹಾಂ.
ಅವು ಇಲ್ಲಿ ಬುಡಕ್ ಬೀಳ್ತಾವನ? ಇಲ್ಲಿ ಬೀಳ್ತಾವನಿಲ್ಲ?
ಹಾಂ, ಬೀಳ್ತಾವ.
ಉಳ್ತಾವ.
ಬೀಳ್ತಾವಂದೆ.
ಪೀಸಾಗಿ ಬಿಡ್ಬಿಡುತ್ತೆ.
ಬೇರೆ ಥರ ನೋಡಿದೀವ್ರಿ, ಇದ್ದಿಲ್ರಿ ಅವ್ರ ಅಂಗಡ್ಯಾಗ. ಇನ್ನೊಂದು ಇದ್ದು ರೀ 600 ರೂಪಾಯ್ದು ಇತ್ತಂತ್ರಿ. ಮತ್ತೆ ಕಮ್ಮಿ ರೇಟ್ನಾಗ ಅದಾವ ನೋಡ್ರಿ ಅಂತಂದ್ವಿ. ಇಲ್ರಿ ಅಕ್ಕಾರ, 600 ರೂಪಾಯ್ದು ಐತೆ ನೋಡ್ರಿ, ಬೇಕಾದ್ರೆ ತಗೋರಿ ಅಂತಂದ್ಲ. ಬ್ಯಾಡ ಬಿಡ್ರಿ ಅಂತ ಹೇಳಿನ್ರಿ ನಾನು. 600 ರೂಪಾಯ್ದು ಏನು ಮಾಡೋದು, ಇದ ರೇಟ್ ಜಾಸ್ತಿ ಆತೇನ, ಎಲ್ಲಿ ರೊಕ್ಕ ದಂಡ ಬಡ್ದೇನಂತ ಒಂದು ಕಡೆ ಅನ್ಸಕತ್ತೈತ್ರಿ ನನಗೆ. ಮತ್ತು ಇದು ಬೇಕಾಗಿತ್ತು ರೀ ನಮ್ಗೆ ಇದು, ಅದಕ್ಕೆ ತೊಗೊಂಬಂದೀನಿ ನೋಡ್ರಿ. ಇದನ್ನೊಂದು ತೊಗೊಂಬಂದೀನಿ. ಇದೊಂದು ಬ್ರಷ್,
ಹ್ಞೂ ಹ್ಞೂ
ಇದು ನಂಗೆ ಬೇಕು.
ಇದೊಂದು ಬ್ರಷ್ ಒಂದು ತೊಗೊಂಬಂದೀನಿ ರೀ. ಇದು ಜಾಸ್ತಿ ಮೊಮೋಸ್ಗೆ ಯೂಸ್, ಕ್ಲಿಪ್ಪಿಂಗ್ ಜಾಸ್ತಿ ಆಗಿವೆ ನೋಡ್ರಿ.
ಹ್ಞೂ. ಇಷ್ಟು ತಂದೈತ್ರಿ ಇದು ಡಬ್ಬಿ.
ಇವತ್ತು ಬಡ ಬಡ ಡಬ್ಬಿ ತೋರಿಸ್ಬಿಡ್ತ. ಇವು ನೋಡ್ರಿ ಡಬ್ಬಿ. ಇವನ್ ಎದಕ್ಕೆ ತಗೊಂಬಂದಿನಪ್ಪ ಅಂತಂದ್ರೆ ನಾಳೆ ಉಂಡೆ ಮಾಡ್ತೀವಿ ರೀ. ಉಂಡೆ ನನಗೆ ತೋರ್ಸು.
ನಾಗರ ಅಮಾವಾಸ್ಯೆ.
ನಾಗರಮೇಶ್ ಬಂತಲ್ರಿ, ಈಗ ಉಂಡೆ ಮಾಡ್ತೀನಿ ರೀ. ನಮ್ಮ ಮನ್ಯಾಗ ಡಬ್ಬಿನ ಇಲ್ರಿ, ಡಬ್ಬಿನ ಇಲ್ರಿ ನಮ್ಮ ಮನ್ಯಾಗ. ಅದಕ್ಕಂದ್ರೆ ತೊಗೊಂಬಂದೀನಿ ರೀ. ಆದ್ರೆ ಇವನ್ನ ಆರ್ಡ್ರ್ ಮಾಡಿದ್ರೆ ನಡೀತಂತ್ರಿ, ಆರ್ಡ್ರ್ ಮಾಡಿ ತರಿಸ್ತಾರಂತ್ರಿ ನಮ್ಗೆ. ಮತ್ತೆ ಆಗಲೇ ಹೇಳ್ದಂಗೆ ಇಲ್ರಿ ಅದು, ಆಗಲೇ ನಿಮ್ಗೆ ಹೇಳ್ದಂಗೆ ಇಲ್ರಿ, ಗೊತ್ತಿಲ್ರಿ. ಅದಕ್ಕೆ ತೊಗೊಂಬಂದಿ ನೋಡ್ರಿ. ಒಂದೊಂದು ಡಬ್ಬ ಎಷ್ಟು ಬಿದ್ದವು ರೀ?
190 ರೂಪಾಯಿ.
ನೋಡ್ರಿ,
ಒಂದು 190, 165.
ಇಷ್ಟಿಷ್ಟು ಬಿದ್ದು ನೋಡ್ರಿ. ಆದ್ರೆ ಡಬ್ಬಿ ದಪ್ಪ ಅದಾವ್ರಿ.
ಕ್ವಾಲಿಟಿ.
ಮಸ್ತ್ ಅದಾವ್ರಿ, ಮಸ್ತ್ ಅದಾವ್ರಿ ಡಬ್ಬಿ. ಅದಕ್ಕಾಗೆ ತೊಗೊಂಬಂದಾಗ ನೋಡ್ರಿ, ಉಂಡೆ ಹಾಕಿಡಾಕ, ಏನಾರು ಕರ್ಚಿಕಾಯಿ ಉಂಡೆ ಈ ಥರ ಹಾಕಿಡಾಕ ತೊಗೊಂಬಂದು. ಯಾಕಂದ್ರೆ ಅವನ್ನ ಮಾಡಿ ಆಳ್ಯಾಗ ಕಟ್ಟಿಡ್ತಿದ್ದೀನಿ ರೀ ನಾನು.
195
ಅವನ್ನ ಉಂಡೆ ಮಾಡಿ ಆಳ್ಯಾಗ ಕಟ್ಟಿ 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 ಕಟ್ಟಿರ್ತಿದ್ವಿ. ತಿನ್ನೋ ಮುಂದೆ ಬಿಚ್ಚಿ ಕೊಡ್ತಿದ್ನಿ. ಎಷ್ಟು ತೊಗೊಂಬಂದಿ ನೋಡ್ರಿ.